ನಮ್ಮ ಅಡುಗೆ ಮನೆ ಚಾನಲ್ ನೋಡುತ್ತಿರುವ ಎಲ್ಲ ವೀಕ್ಷಕರಿಗೂ ನಿಮ್ಮ ಮನೆ ಮಗಳು ಕಾವ್ಯ ಮಾಡುವ ನಮಸ್ಕಾರಗಳು. ನಾ ಇವತ್ತು ನಿಮಗೆ ಎಗ್ ಕೈಮಾ ಮಾಡೋದು ಹೆಂಗಂತ ತೋರ್ಸಕತ್ತೇನೆ ರೀ. ಅದಕ್ಕೆ ಬೇಕಾಗಿರೋದು ಸಣ್ಣದಾಗಿ ಹಚ್ಕೊಂಡಿರುವಂತಹ ಉಳ್ಳಾಗಡ್ಡಿ, ಟೊಮ್ಯಾಟೊ, ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಎರಡು ಕುದಿಸಿದ ಎಗ್ ಮೊಟ್ಟೆ. ನಾನು ಮೊಟ್ಟೆನ ಕುದಿಸ್ಕೊಂಡು ಇಟ್ಕೊಂಡೇನಿ ರೀ. ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ರೀ. ಈಗ ನಾವು ಹೆರ್ಚೋ ಮನೆ ಇರ್ತೈತಲ್ಲ, ಕೊಬ್ಬರಿ ಹೆರ್ಚೋ ಮನೇಲೇ ಈ ಥರ ಎಗ್ಗನ್ನ ಹೆರ್ಚ್ಕೊಂಡು ಇಟ್ಕೋಬೇಕ್ರಿ. ಹೆರ್ಚ್ಕೊಂಡು ಇಟ್ಕೊಂಡ್ಮೇಲೆ ಒಂದು ಕಡಾಮಿ ಕಾಸಾಕಿಟ್ಟು ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕೊಂಡು ತೊಗೊಂಡೇವ್ರಿ. ಎಣ್ಣೆ ಕಾದ ಬಳಕ ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ರಲ್ಲೇ, ಹಸಿಮೆಣ್ಸಿನ್ಕಾಯಿನ ಹಿಂದಿಂದ ಹಿಂದಿಂದ ಒಂದು ಸ್ವಲ್ಪ ಇರ್ತೈತಲ್ಲ ತುದಿ, ಅದನ್ನು ಚೂಟ್ ತೊಗೋಬೇಕ್ರಿ. ಚೂಟಿ ತೊಗೊಂಡು ಈ ಥರ ನಾವು ಎಣ್ಣೆ ಒಳಗೆ ಫ್ರೈ ಮಾಡಿ ಇಟ್ಕೋಬೇಕ್ರಿ. ಹಂಗೆ ಹಸಿಮೆಣ್ಸಿನ್ಕಾಯಿ ಹಾಕಿದ್ರಂದ್ರೆ ಅದು ಪಟ್ ಪಟ್ ಸಿಡಿತೈತ್ರಿ, ಮೂತಿಗೆಲ್ಲ ಸಿಡಿ ಚಾನ್ಸಸ್ ಇರ್ತೈತಿ. ಅದಕ್ಕೆ ಹಿಂದಿನ ಜರ ಚೂಟ್ ಹಾಕೋಬೇಕ್ರಿ. ಈಗ ನಾವು ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡು ತಗೊಂಡೇವ್ರಿ. ಎಣ್ಣೆ ಕಾದೈತಿ, ಅದ ಎಣ್ಣೆ ಒಳಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದರ್ಲೆ ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿ ತೊಗೊಂಡಿದ್ದು ರೀ, ಅದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡೆವು. ಅದನ್ನ ಹಾಕೊಂಡು ಈಗ ಚಂದಾಗ ಫ್ರೈ ಮಾಡ್ಕೊಂಡ್ರಿ. ಉಳ್ಳಾಗಡ್ಡಿ ಚಂದಂಗೆ ಫ್ರೈ ಆಗ್ಬೇಕ್ರಿ, ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಷ್ಟು ತನಕ ನಾವು ಹುರ್ಕೋಬೇಕ್ರಿ. ಅದಕ್ಕೆ ಜೀರಿಗೆನೂ ಒಂದು ಸ್ವಲ್ಪ ಹಾಕಿಬಿಟ್ಟು, ಜೀರಿಗೆನ ಫಸ್ಟ್ ಅದರ ಹಾಕ್ರಿ. ಉಳ್ಳಾಗಡ್ಡಿ ಹಾಕಿದ ಮೇಲೆ ಹಾಕಿದ್ರೂ ಜೀರಿಗೆ ಹುರಿತಾವ್ರಿ, ಅದೇನಿಲ್ಲ ರೀ. ನಾ ಇಲ್ಲಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೇನೆ ರೀ, ಆ ಬೆಳ್ಳುಳ್ಳಿನೂ ಹಾಕ್ಕೊಂಡು ಚೆಂದಾಗಿ ಹುರ್ಕೊಂಡಿನಿ ರೀ. ಹಸಿ ವಾಸನೆ ಬೆಳ್ಳುಳ್ಳಿದು ಹೋಗ್ಬೇಕ್ರಿ, ಅಲ್ಲಿ ತನಕ ಬೆಳ್ಳುಳ್ಳಿ ಹುರ್ಕೋರಿ. ಆಮೇಲೆ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು, ಆ ಟೊಮೆಟೊ ಹಾಕ್ಕೊಂಡು ಚಂದಂಗೆ ಫ್ರೈ ಮಾಡ್ಕೋರಿ. ಅದಕ್ಕೆ ಈಗ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡ್ರಿ, ಎಲ್ಲ ಫ್ರೈ ಆಗೈತಿ. ಉಳ್ಳಾಗಡ್ಡಿ ಫ್ರೈ ಆಗಿದ್ದು ನಿಮಗೆ ಕಾಣಿಸ್ತಿರ್ಬೇಕು. ಅರ್ಶಿಣ ಪುಡಿ ಮತ್ತು ಖಾರ ರೀ. ನಾವಿಲ್ಲಿ ಮಸಾಲೆ ಖಾರ ತೊಗೊಂಡಿದ್ರೆ ಬೇರೆ ಯಾವ ಮಸಾಲೆನೂ ಹಾಕಕತ್ತಿಲ್ಲ ರೀ. ಇಲ್ಲಿ ಮಸಾಲೆ ಖಾರ ತೊಗೊಂಡಿರೋದ್ರಿಂದ ಬೇರೆ ಯಾವುದೇ ರೀತಿ ಮಸಾಲೆ ಪದಾರ್ಥಗಳನ್ನ ಉಪಯೋಗ್ಸಾಕತ್ತಿಲ್ಲ ರೀ ಇಲ್ಲಿ. ನೀವು ಅಚ್ಚ ಖಾರದ ಪುಡಿ ತೊಗೊಂಡಿದ್ರಂದ್ರೆ ಮಸಾಲೆ ಪುಡಿಗಳನ್ನ ಹಾಕೋಬೋದು ರೀ. ಗರಂ ಮಸಾಲ ನಿಮ್ಗೆ ಯಾವ ಮಸಾಲೆ ಬೇಕು ಅದನ್ನ ನೋಡಿ ಹಾಕೋರಿ. ಚಂದಂಗೆ ಫ್ರೈ ಮಾಡಿರಿ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರನ್ನ ಸೇರಿಸಿ ಒಂದು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯ್ಸಕ್ಕಿಡ್ರಿ. ಈಗ ನೋಡಿರಿ, ಒಂದು ಸ್ವಲ್ಪ ಬೇಯಿಸ್ಕೊಂಡು ತೊಗೊಂಡೀವಿ ನಾವು, ಹೆಂಗೆ ಕಾಣಾಕ್ತೈತಿ. ನೀರೆಲ್ಲ ಸ್ವಲ್ಪ ಅಟ್ಸೈತಿ, ಅದೆಲ್ಲ ಸಾಫ್ಟ್ ಆಗಿರ್ತೈತಿ ರೀ. ಉಳ್ಳಾಗಡ್ಡಿ ಟೊಮೆಟೊ ಎಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ಸಾಫ್ಟಾಗಿ ಖಾರ ಉಪ್ಪೆಲ್ಲ ಕುಡ್ಕೊಂಡಿರ್ತೈತಿ. ಈಗ ನಾವು ಹೆಚ್ಚಿಟ್ಕೊಂಡಿದ್ರಲ್ಲೇ ಆ ಮೊಟ್ಟೆನ ಇದ್ರೊಳಗೆ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿರಿ, ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡೆವು. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಬಿಟ್ಟು ತಿರುವ್ಯಾಡಿದ್ರು ನಡಿತೈತ್ರಿ, ತಿರುವ್ಯಾಡ್ಲಿಲ್ಲ ಅಂದ್ರೂ ನಡಿತೈತ್ರಿ. ಈಗೇನು ಲಿಡ್ ಕ್ಲೋಸ್ ಮಾಡೋ ಅವಶ್ಯಕತೆ ಇಲ್ಲ ರೀ. ಈಗ ನಾವು ಸರ್ವ್ ಮಾಡಿ ತೋರಿಸ್ತೇನೆ ರೀ ನಿಮಗೆ. ನೋಡಿರಿ, ಬಡಿಸಿದ್ದೀನಿ. ಇವೆರಡು ಮೆಣ್ಸಿನ್ಕಾಯಿ ತೊಗೊಂಡಿದ್ದನ್ರಲ್ಲ, ಅವ ಬಾಡಿಸ್ಕೊಳಕ ರೀ. ಚಪಾತಿ ಮತ್ತು ಎಗ್ ಕೈಮಾ ನೋಡೋಕೆ ಎಷ್ಟು ಚಂದ ಕಾಣಕತೈತಿ. ತಿಂದುಬಿಟ್ಟು ಹೆಂಗಾಗೈತೆ ಅಂತ ನೀವು ಸ್ವಲ್ಪ ಹೇಳ್ರಿ, ನಮ್ಮ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡಾಕತ್ತಿದ್ರಂದ್ರೆ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್ನ. ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರಿಬೇಡ್ರಿ. ಧನ್ಯವಾದಗಳು.